ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸೋ ಷಡ್ಯಂತ್ರ ನಡೀತಾ ಇದೆಯಾ ಅನ್ನೋ ಅನುಮಾನ ಕಾಡತ್ತೆ. ಆದ್ರೆ ಅದೆಲ್ಲವೂ ರಾಜಕಾರಣದ ಭಾಗ ಆಗಿರೋದ್ರಿಂದ ಅದನ್ನ ಅವರು ರಾಜಕೀಯವಾಗಿಯೇ ಎದುರಿಸಬೇಕಾಗಿದೆ. ನಮಸ್ಕಾರ, ನಾನು ಸಪ್ನಾ. ಸದ್ಯಕ್ಕೆ ಕರ್ನಾಟಕದ ರಾಜಕೀಯ ವಿದ್ಯಮಾನ ಅನೇಕ ಅನಿರೀಕ್ಷಿತ ಬೆಳವಣಿಗೆಗಳಿಗೆ ಸಾಕ್ಷಿ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೈದ್ಧಾಂತಿಕವಾಗಿ BJP ಯನ್ನ ವಿರೋಧ ಮಾಡ್ತಾರೆ. ಕಟು ಶಬ್ದಗಳಿಂದ ಪ್ರಧಾನಿ ಮೋದಿ ಅವರನ್ನ ಟೀಕೆ ಮಾಡ್ತಾರೆ. ಕೇಂದ್ರ ಸರ್ಕಾರ ಎಸಗ್ತಾ ಇರೋ ದ್ರೋಹವನ್ನ ದೊಡ್ಡ ದನಿಯಲ್ಲಿ ಎತ್ತಿ ಆಡ್ತಾರೆ. ರಾಜ್ಯ BJP JDS ಮೈತ್ರಿ ನಾಯಕರ ಭ್ರಷ್ಟಾಚಾರವನ್ನ ಬಯಲುಗೊಳಿಸಿ ಬೆವರಿಳಿಸ್ತಾರೆ. ಇದು ಸಹಜವಾಗಿಯೇ ಅಧಿಕಾರ ಇಲ್ಲದೆ ಹಪಹಪಿಸ್ತಾ ಇರೋ ಮೈತ್ರಿ ನಾಯಕರನ್ನ ಕೆರಳಿಸಿದೆ. ಅದಕ್ಕೆ ಲಿಂಗಾಯತ ಒಕ್ಕಲಿಗ ಅನ್ನೋ ಪ್ಯೂಡಲ್ ಬುದ್ಧಿ ಮತ್ತು ಜಾತಿ ಅಹಂಕಾರ ಕೂಡ ಜೊತೆಯಾಗಿದೆ. ಇವರಿಗೀಗ ಹಿಂದುಳಿದ ವರ್ಗದಿಂದ ಬಂದ ಸಿದ್ದರಾಮಯ್ಯ ಅವರನ್ನ ಕಟ್ಟಿ ಹಾಕೋದಕ್ಕೆ, ಅವರ ಬಾಯಿ ಮುಚ್ಚಿಸೋದಕ್ಕೆ, ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ, ಸರ್ಕಾರವನ್ನ ಕೆಡುವುದಕ್ಕೆ ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಮತ್ತು ಮೂಡ ಹಗರಣಗಳೆಂಬ ಕಾರಣ ಸಿಕ್ಕಿದೆ. ಯುದ್ಧಕ್ಕೆ ಸಿದ್ಧರಾದಂತೆ ಮುಂಗಾರು ಅಧಿವೇಶನವನ್ನೇ ಯುದ್ಧ ಭೂಮಿಯನ್ನಾಗಿ ಮಾಡಿಕೊಂಡ BJP ನಾಯಕರು ಕೊಂಚ ಏರು ದನಿಯಲ್ಲಿನೇ ಸದನದಲ್ಲಿ ಕಾದಾಟಕ್ಕಿಳಿದ್ರು. ಅದು ವಸ್ತುಶಃ ಕಾದಾಟನೇ ಆಗಿತ್ತು. ತರ್ಕಬದ್ಧ ಚರ್ಚೆ ಇಲ್ಲದೆ, ಸಂಸದೀಯ ಪಟುಗಳ ವಾದ ಮಂಡನೆ ಇಲ್ಲದೆ, ವಿಪಕ್ಷ ನಾಯಕನಿಗೆ ನೈತಿಕತೆ ಇಲ್ಲದೆ ಬರೀ ಕೂಗಾಟ ಕಿರುಚಾಟಗಳಿಗೆ ಸೀಮಿತ ಆಗಿತ್ತು. ಹಾಗೇನೆ ಆಡಳಿತಾರೂಢ Congress ಪಕ್ಷದ ವರ್ತನೆ ಮತ್ತು ಸಮರ್ಥನೆ ಕೂಡ ಉಡಾಪೆಯಿಂದನೇ ಕೂಡಿತ್ತು. ಚರ್ಚೆಗೆ ಆಸ್ಪದ ಕೊಡದ ಸ್ಪೀಕರ್ ಮತ್ತು ಸಭಾಪತಿಗಳ ನಡೆ ಕೂಡ ಅಸಮಂಜಸವಾಗಿತ್ತು. ಒಟ್ಟಾರೆಯಾಗಿ ವಿರೋಧ ಪಕ್ಷಗಳು ಆಳೋ ಸರ್ಕಾರದ ವಿರುದ್ಧ ಮೊದಲ ಬಾರಿಗೆ ಮೇಲುಗೈ ಸಾಧಿಸಿದಂತೆ ಕಾಣೋದಕ್ಕೆ ಆರಂಭಿಸಿತು. ಅದರ ಮುಂದುವರೆದ ಭಾಗ ಆಗಿ ಮೂಡಾ ಹಗರಣದಲ್ಲಿ ಭಾಗಿಯಾಗಿರೋ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕು ಅನ್ನೋ ಒತ್ತಾಯವನ್ನ ಮುನ್ನೆಲೆಗೆ ತಂದ BJP ಮತ್ತು JDS ಮೈತ್ರಿ ಪಕ್ಷಗಳು ಸೋಮವಾರ ಮೈಸೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆನ ಹಮ್ಮಿಕೊಂಡಿದ್ದಾವೆ. ಇದೇ ಸಂದರ್ಭದಲ್ಲಿ ದೂರದ ದೆಹಲಿಯಲ್ಲಿ ಆರಂಭ ಆಗಿರೋ ಬಜೆಟ್ ಅಧಿವೇಶನದಲ್ಲಿ BJP JDS ಸಂಸದರು ರಾಜ್ಯ ಸರ್ಕಾರದ ಹಗರಣಗಳ ಬಗ್ಗೆ ದನಿ ಎತ್ತಿದ್ದಾರೆ. ಸಂಸತ್ತಿನ ಹೊರಗೆ ಸಾಂಕೇತಿಕವಾಗಿ ಪ್ರತಿಭಟನೆನ ನಡೆಸ್ತಾ ಇದ್ದಾರೆ. ದೇಶದ ಗಮನನ ಸೆಳೆದಿದ್ದಾರೆ. ಇವುಗಳ ನಡುವೆನೆ ವಾಲ್ಮೀಕಿ ನಿಗಮ ಅಕ್ರಮ ಹಣ ವರ್ಗಾವಣೆ ಹಗರಣದ ತನಿಖೆಗೆ ರಾಜ್ಯ ಸರ್ಕಾರ ಎಸ್ಐಟಿನ ರಚನೆ ಮಾಡಿದೆ. ಅದು ತನಿಖೆನ ಚುರುಕುಗೊಳಿಸಿ ಹಗರಣದಲ್ಲಿ ಪಾಲ್ಗೊಂಡವರನ್ನ ಮತ್ತು ಹಣವನ್ನ ವಶಕ್ಕೆ ಪಡೆದಿದೆ. ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದ ಸಚಿವ ನಾಗೇಂದ್ರ ರಾಜೀನಾಮೆನ ನೀಡಿದ್ದಾರೆ. ಇಷ್ಟಾದ್ರೂ ಅಂತಾರಾಜ್ಯ ಹಣ ವರ್ಗಾವಣೆ ವಿಷಯವನ್ನ ಮುಂದಿಟ್ಕೊಂಡು ಕೇಂದ್ರದ ಜಾರಿ ನಿರ್ದೇಶನಾಲಯ ಮಧ್ಯ ಪ್ರವೇಶ ಮಾಡಿದೆ. ನಾಗೇಂದ್ರ, ನಿಗಮದ ಅಧ್ಯಕ್ಷ ದದ್ದಲ್ ಹಾಗೂ ಅಧಿಕಾರಿಗಳನ್ನ ಇಡಿ ವಿಚಾರಣೆಗೆ ಕರೆದು ಒತ್ತಡ ಹಾಕ್ತಾ ಇರೋ ಸುದ್ದಿಗಳು ಕೇಳಿ ಬರೋಕೆ ಆರಂಭ ಮಾಡಿದಾವೆ. ಅದಕ್ಕೆ ಪೂರಕವಾಗಿಯೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಅಧಿಕಾರಿಗಳ ಮೇಲೆ ಒತ್ತಡನ ಹೇರಲಾಗ್ತಾ ಇದೆ. ಸಿಎಂ ಮತ್ತು ಡಿಸಿಎಂ ಹೆಸರು ಹೇಳಿ ನಾವು ನಿಮ್ಮನ್ನ ಕಾನೂನಾತ್ಮಕವಾಗಿ ರಕ್ಷಣೆ ಮಾಡ್ತೇವೆ ಅಂತ ಅಧಿಕಾರಿಗಳಿಗೆ ಒತ್ತಡ ಹೇರಲಾಗ್ತಾ ಇದೆ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಆರೋಪ ಮಾಡಿದ್ದಾರೆ. ಇದು ಬರೀ ಆರೋಪ ಅಲ್ಲ, ಕೇಂದ್ರ ಸರ್ಕಾರ ತನ್ನ ಅಧಿಕಾರನ ಬಳಸಿ ಕೇಂದ್ರದ ಏಜೆನ್ಸಿಗಳಾದ ಸಿಬಿಐ, ಇಡಿಗಳನ್ನ ದುರುಪಯೋಗ ಮಾಡಿಕೊಂಡು ದೆಹಲಿ ಮತ್ತು ಜಾರ್ಖಂಡ್ ಮುಖ್ಯಮಂತ್ರಿಗಳನ್ನ ಕುರ್ಚಿಯಿಂದ ಕೆಳಗಿಳಿಸಿ ಕಂಬಿ ಹಿಂದೆ ಕೂರಿಸಿ ಅವಮಾನಿಸಿದ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದ್ದಾವೆ. ದೆಹಲಿಯಲ್ಲಿ JDS ವರಿಷ್ಠ ಎಚ್ ಡಿ ದೇವೇಗೌಡ ಅವರು ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ದೇವೇಗೌಡರ ರಾಜಕೀಯ ನಡೆಗಳನ್ನ, ರಾಜ್ಯಸಭೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಎತ್ತುತ್ತಾ ಇರೋ ಪ್ರಶ್ನೆಗಳನ್ನ, ಕೇಂದ್ರ ಸರ್ಕಾರದ ಪರ ವಹಿಸ್ಕೊಂಡು ಮಾತಾಡ್ತಾ ಇರೋ ಪರಿಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ಭೇಟಿ ಸಾಮಾನ್ಯದಲ್ಲ. ಇದರ ಉದ್ದೇಶ ಮತ್ತು ಗುರಿ ಸಿದ್ದರಾಮಯ್ಯ ಅನ್ನೋದು ಎಂಥವರಿಗೂ ಕೂಡ ಅರ್ಥ ಆಗುತ್ತೆ. ಈ ಎಲ್ಲಾ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸೋ ಷಡ್ಯಂತ್ರ ನಡೀತಾ ಇದೆಯಾ ಅನ್ನೋ ಅನುಮಾನ ಕಾಡತ್ತೆ. ಆದ್ರೆ ಅದೆಲ್ಲವೂ ರಾಜಕಾರಣದ ಭಾಗ ಆಗಿರೋದ್ರಿಂದ ಅದನ್ನ ಅವರು ರಾಜಕೀಯವಾಗಿಯೇ ಎದುರಿಸಬೇಕಾಗಿದೆ. ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಮತ್ತು ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳು ಸದನದಲ್ಲಿ ಸಮರ್ಥ ಕಾರಣಗಳನ್ನಿಟ್ಟು ಉತ್ತರಿಸೋದು ಮತ್ತು ಪತ್ರಿಕಾಗೋಷ್ಠಿ ಕರೆದು ವಿವರಿಸೋದು ರಾಜಕೀಯವಾಗಿ ಸರಿಯಾದ ಕ್ರಮ. ಆದ್ರೆ ಎರಡೆರಡು ಸಲ ಪತ್ರಿಕೆಗಳಿಗೆ ಪೂರ್ಣಪುಟದ ಜಾಹೀರಾತು ನೀಡೋದು, ಮುಖ್ಯಮಂತ್ರಿಯೇ ಮುಂದಾಗಿ ಸಮರ್ಥಿಸ್ಕೊಳ್ಳೋದು ಸರಿಯಾದ ಕ್ರಮ ಅಲ್ಲ. ಸಿದ್ದರಾಮಯ್ಯ ಅವರು ಮತ್ತವರ ಸರ್ಕಾರ ಜನಪರ ಆಗಿದ್ರೆ, ಜನರ ನಿರೀಕ್ಷೆಗೆ ತಕ್ಕಂತೆ ಆಡಳಿತನ ನಡೆಸ್ತಾ ಇದ್ರೆ ಹೀಗೆ ಜಾಹೀರಾತಿನ ಮೂಲಕ ಸಮರ್ಥಿಸಿಕೊಳ್ಳೋ ಅಗತ್ಯ ಇತ್ತಾ? ಅದು ಸಾರ್ವಜನಿಕರ ತೆರಿಗೆಯ ಹಣ ಅಲ್ವಾ ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಇದಕ್ಕೆ ಉತ್ತರಿಸೋ ಅನಿವಾರ್ಯತೆ ಇದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.